ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಫ್ರೀಡಂ ಪಾರ್ಕ್ನಲ್ಲಿ ಪೆಟ್ರೋಲ್, ಡೀಸೆಲ್, ಎಲ್ಪಿಜಿ ಗ್ಯಾಸ್ ಬೆಲೆ ಏರಿಕೆ ಮಾಡಿರುವ ಕೇಂದ್ರ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮುಖಂಡರು, ಕೇಂದ್ರ ಸರ್ಕಾರ 10, 11 ವರ್ಷಗಳಿಂದ ಬೆಲೆ ಏರಿಕೆ ಮಾಡುತ್ತಾ ಬಂದಿದೆ. ಜನಸಾಮಾನ್ಯರು ಬದುಕುವುದು ಕಷ್ಟವಾಗಿದೆ. ಕೂಡಲೇ ಬೆಲೆ ಏರಿಕೆಯನ್ನು ನಿಯಂತ್ರಿಸಬೇಕೆಂದು ಒತ್ತಾಯಿಸಿದರು.
ಮಟ್ಟದ ಪ್ರತಿಭಟನೆ ನಡೀತಾ ಇದೆ, ನೀವು ಸಹ ಪಾಲ್ಗೊಂಡು ಏನ್ ಹೇಳ್ತೀರಾ ಸರ್?
ಇದ್ರ ಬಗ್ಗೆ ನಾವು ಘೋರವಾಗಿ ಖಂಡಿಸ್ತೀವಿ. ಇವರೇ GST ಬರೇ ಮಿಲ್ಕು, ಈ ನಂದಿನಿ ಮಿಲ್ಕ್ನ ಹೋಗಿ ಅಮೂಲ್ ಮಿಲ್ಕ್ ಅಂತ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ತುಂಬಾ ನೋವಾಗಿದೆ. ಅದರಿಂದ ನಾವು ಈ ಪ್ರತಿಭಟನೆಗೆ ಬಂದಿದ್ದೀವಿ. ತುಂಬಾ ಘೋರವಾಗಿ ನಾವು ಇದನ್ನು ಖಂಡಿಸ್ತೀವಿ.
ಸರ್, ಇವತ್ತು ಅಚ್ಚೇ ದಿನ ಬರುತ್ತೆ ಅಂತ ನರೇಂದ್ರ ಮೋದಿ ಹೇಳಿದ್ರು, ಇದೇ ಅಚ್ಚೇ ದಿನ?
ಇದೇ ಅಚ್ಚೇ ದಿನ, ಬೆಲೆ ಜಾಸ್ತಿನೇ ಅಚ್ಚೇ ದಿನ ಅಂತ ಅನ್ನಿಸ್ತಾ ಇದೆ ನಮಗೆ. ಯಾವ ಮಾನದಂಡ ಇಟ್ಕೊಂಡು ಅವ್ರಿಗೆ ಓಟ್ ಹಾಕಿ ಗೆಲ್ಲಿಸ್ತಾ ಇದ್ದಾರೆ ಅಂತ ಗೊತ್ತಿಲ್ಲ ನನಗೆ. ಇದೇ ಮಾನದಂಡ ಅಂತ ನಾನು ಅನ್ಕೊಂಡಿದ್ದೀನಿ. ಇದನ್ನ ನಾವು ನಮ್ಮ ಪಾರ್ಟಿ ಪರವಾಗಿ, ನಮ್ಮ ಹಿರಿಯ ನಾಯಕರ ಪರವಾಗಿ ನಾವು ಇದನ್ನ ಖಂಡಿಸ್ತೀವಿ.